ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗೈಸ್, ಆ್ಯಕ್ಚುಲಿ ಈ ವಿಡಿಯೋ ಯಾರ ಬಗ್ಗೆ ಅಂತ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಹಾಂ, ಓಕೆ ಗಾಯ್ಸ್, ವಿಡಿಯೋನ ಶುರು ಮಾಡ್ಬಿಡೋಣ. ನಾನು ಯೂಶಲಿ ಈ ಥರ ವಿಡಿಯೋಸ್ ಎಲ್ಲ ಮಾಡಲ್ಲ, ನಿಮಗೆ ತುಂಬ ಸಲ ನಾನು ಹೇಳಿದ್ದೀನಿ. ಬಟ್ ನಾನು ಮೊನ್ನೆ ಒಂದು ರೀಲ್ ನೋಡಿದೆ, ಓಕೆನಾ? ಕಿತ್ತಡಿ ಕಿರಣ್ ಅವ್ರದ್ದು ಒಂದು ರೀಲ್ ನೋಡಿದೆ. ಅದರಲ್ಲಿ ನಂಗೆ ಸ್ವಲ್ಪ ಬೇಜಾರಾಯಿತು. ಏನಂತಂದರೆ, ಅವ್ರು ಹೇಳಿದ್ದು ಏನಂತಂದರೆ, ಲೈಕ್ ಎಲ್ಲರೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಕೇಳಿ, ಮತ್ತು ಟಿವಿನಲ್ಲಿ ಹಾಕ್ಬಿಟ್ಟು ನೋಡಿ, ಕಮೆಂಟ್ಸ್ ಮಾಡಿ, ನಮಗೂ ಒಂದು ಜೋಶ್ ಸಿಗುತ್ತೆ, ಇವಾಗ ಮಾಡ್ತಿರೋ ಟ್ರಿಪ್ಗೆ ಇದು ವ್ಯೂಸು ಸಾಕಾಗ್ತಾಯಿಲ್ಲ ಅಂತ ಹೇಳಿದ್ರು. ಅದು ನಾನು ಒಪ್ಕೋತೀನಿ ಗೈಸ್, 100%. ಯಾಕೆಂದರೆ ಯಾವುದೇ ಒಂದು ಕಂಟೆಂಟ್ ಕ್ರಿಯೇಟರ್ಸ್ ಆಗಲಿ, ಮನೆ ಬಿಟ್ಟು ಹೊರಗಡೆ ತುಂಬ ತಿಂಗಳುಗಳ ನಂತರ ಹೋಗಿ ವಿಡಿಯೋ ಮಾಡಿಕೊಂಡು ಅಲ್ಲಿ ಏನೇನು ಚಾಲೆಂಜಸ್ ಬರುತ್ತೆ ಎಲ್ಲ ಫೇಸ್ ಮಾಡಿ, ನೀಟಾಗಿ ರೆಕಾರ್ಡ್ ಮಾಡಿ, ಅದನ್ನೆಲ್ಲ ಮನೆಗೆ ತಂದು ಅಪ್ಲೋಡ್ ಮಾಡೋದು ಗಂಟ ಅವ್ರಿಗೆ ಸಮಾಧಾನ ಇರಲ್ಲ. ಯಾಕೆ ಅಂತಂದರೆ ಅವ್ರ ಕೆಲಸನೇ ಅದಾಗಿರುತ್ತೆ, ಓಕೆನಾ? ಜೋಪಾನವಾಗಿ ಕಾಪಾಡ್ಕೊಂಬರ್ಬೇಕಾಗುತ್ತೆ. ನಾವು ಇಷ್ಟಪಟ್ಟು ತುಂಬ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿ ತಿಂಗಳಾನ್ಗಟ್ಲೆ ಮನೆ ಬಿಟ್ಟು ಎಲ್ರೂ ಮಿಸ್ ಮಾಡಿಕೊಂಡು ಅಲ್ಲಿ ಬರೋ ಚಾಲೆಂಜಸ್ನೆಲ್ಲ ಫೇಸ್ ಮಾಡಿಕೊಂಡು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ಮೇಲೆ ನಾವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ರೆಸ್ಪಾನ್ಸು ಬರಲಿಲ್ಲ ಅಂತಂದರೆ ಅದು ಎಂಥವ್ರಿಗಾದ್ರೂ ತುಂಬಾ ಬೇಜಾರಾಗುತ್ತೆ, ಓಕೆನಾ? ಅಂದರೆ ಅವ್ರಿಗೆ ಸಪೋರ್ಟ್ ಸಿಗ್ತಾ ಇದೆ, ಮುಂಚೆದಕ್ಕೆ ಹೋಲಿಸ್ಕೊಂಡ್ರೆ ಇವಾಗ ತುಂಬ ಚೆನ್ನಾಗಿ ಕಿತ್ತಡಿ ಕಿರಣ್ ಅವ್ರಿಗೆ ಸಪೋರ್ಟ್ ಸಿಗ್ತಾ ಇದೆ, ಓಕೆನಾ? ಬಟ್ ನಾನು ಹೇಳೋದಂತಂದರೆ ಅವ್ರಿಗೆ ಸಿಗ್ತಿರೋ ಸಪೋರ್ಟ್ ಇವಾಗ ಸಾಲ್ತಲ್ಲ. ಯಾಕಂದರೆ ಅವ್ರು ತೊಗೊಂಡಿರೋದು ಅಂತ ಒಂದು ರಿಸ್ಕು. ಈಗ ಫ್ಲೈಟಲ್ಲಾಗಲಿ ಇನ್ನೊಂದು ಮತ್ತೊಂದಾಗಲಿ ಹೋಗ್ಬೋದು, ಬಟ್ ಬೈಕಲ್ಲೇ ಅಷ್ಟು ದೂರ ಟ್ರಾವೆಲ್ ಮಾಡ್ಕೊಂಡು ಹೋಗೋದು ತುಂಬ ಕಷ್ಟ. ಯಾಕೆಂತಂದರೆ ಇವಾಗ ನಾನು ಮನೆಯಿಂದ ಆಚೆ ಹೋದರೆ ನಾನು ಮತ್ತೆ ಮನೆಗೆ ವಾಪಸ್ ಬರ್ತೀನಿ ಇಲ್ಲ ಅನ್ನೋ ಗ್ಯಾರಂಟಿನೇ ಇರಲ್ಲ. ಇನ್ನು ಅಷ್ಟು ದೂರ ಹೋಗಿ ಬರ್ತಾರೆ ಅಂತಂದರೆ ಸಿಕ್ಕಾಪಟ್ಟೆ ಚಾಲೆಂಜಸ್ ಇರುತ್ತೆ. ನಾವು ಮನೇಲಿ ಕೂತ್ಕೊಂಡು ವೀಡಿಯೋ ನೋಡ್ದಂಗಲ್ಲ, ಅಲ್ಲಿ ಎಷ್ಟೋ ಸಾವಿರ ಘಟನೆ ನಡೆದಿರುತ್ತೆ. ಬಟ್ ಎಷ್ಟೆಷ್ಟು ಬೇಕೋ ಅಷ್ಟು ಕಟ್ ಮಾಡಿ ಕಟ್ ಮಾಡಿ ನಾವೊಂದು 8ರಿಂದ 10 ನಿಮಿಷ ವ್ಲಾಗ್ನೇ ನೀವು ನೋಡೋಕ್ಕಾಗೋದು. ಸೊ ಅವ್ರಿಗೆ ಜಾಸ್ತಿ ಸಪೋರ್ಟ್ ಕೊಡಬೇಕು ಅಂತ ನನ್ನ ಪರ್ಸ್ನಲ್ ಒಪಿನಿಯನ್ನು, ಓಕೆನಾ? ಅದು ಸಾಧ್ಯವಾದಷ್ಟು ಅವ್ರಿಗೆ ಸಪೋರ್ಟ್ ಮಾಡಿ. ಸೊ ಈ ಥರ ಮಾಡಿದ್ರೆ ನೆಕ್ಸ್ಟ್ ನೆಕ್ಸ್ಟು ಎಲ್ಲರೂ ಮುಂದೆ ಬರ್ತಾರೆ. ಈ ಥರ ಒಂದು ಸಪೋರ್ಟ್ ಸಿಗುತ್ತೆ ಅಂದರೆ ಏನು ರಿಸ್ಕ್ ಬೇಕಾದ್ರೂ ತೊಗೊಳಕ್ಕೆ ರೆಡಿ ಇರ್ತಾರೆ, ಓಕೆನಾ? ಆ್ಯಂಡ್ ಇದು ನಾನು ವೀಡಿಯೋ ಮಾಡ್ತಿರೋದು ನನಗೆ ಇದರಿಂದ ಏನು ಲಾಭ ಇಲ್ಲ, ಆಮೇಲೆ ನಾನು ಬಕೀಟು ಹಿಡಿತಾ ಇಲ್ಲ. ಆ್ಯಂಡ್ ಅವ್ರು ನನಗೆ ಪರ್ಸ್ನಲಿ ಅವ್ರಿಗೆ ನನಗೆ ಪರಿಚಯನೂ ಇಲ್ಲ, ಅವ್ರನ್ನ ನಾನು ನೋಡೂ ಇಲ್ಲ, ಅವ್ರ ಹತ್ರ ನಾನು ಮಾತು ಕೂಡ ಆಡಿಲ್ಲ. ನನಗೆ ಏನಂತಂದರೆ ಈಗ ಎದೇ ಒಂದು ವ್ಲಾಗ್ ಮಾಡ್ಬೇಕಂತಂದರೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ದುಡ್ಡಿರಬೇಕು. ಸೊ ಇದೆಲ್ಲ ತುಂಬ ಮ್ಯಾಟರ್ ಆಗುತ್ತೆ, ಓಕೆನಾ? ಅಂಥದ್ರಲ್ಲಿ ಅಷ್ಟು ದೂರ ಎಲ್ಲ ಹೋಗಿ ವೀಡಿಯೋಸ್ ಎಲ್ಲ ಮಾಡ್ಕೊಂಬರ್ತಾರಂದರೆ ಅದು ನಮ್ಗೆ ಗೊತ್ತಿರುತ್ತೆ ಅಲ್ಲಿ ಏನೇನು ನೋವಿರುತ್ತೆ, ಎಷ್ಟು ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಏನು ಚಾಲೆಂಜಸ್ ಇರುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ಅಷ್ಟೇ ಅವ್ರಿಗೆ ಆದಷ್ಟು ಇನ್ನೂ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ.
ಒಂದು ಸಪೋರ್ಟ್ ಕೊಟ್ಟರೆ ಅವ್ರಿಗೂ ಖುಷಿ ಆಗುತ್ತೆ. ಆ ಒಂದು ರೈಡ್ ಮುಗಿಸ್ಕೊಂಡ್ಬಂದರೆ ಅಟ್ಲೀಸ್ಟ್ ನೋಡಪ್ಪ ಹಿಂಗೆ ನಂಗೆ ಸಪೋರ್ಟ್ ಕೊಟ್ಟರೆ ಹಿಂಗೆ ಹೋಗಿ ಬಂದಿದ್ದಕ್ಕೆ ಅಂತ. ನಾಳೆ ದಿನ ನಾವು ಹೋಗ್ಬೋದು, ಇಲ್ಲ ನೀವು ವೀಡಿಯೋ ನೋಡ್ತಿರೋರೇ ಹೊಸದಾಗಿ ಯೂಟ್ಯೂಬ್ ಚಾನಲ್ ಮಾಡಿ ನೀವು ಹೋಗ್ಬೋದು, ಆ ಒಂದು ರೀಚ್ ಸಿಗುತ್ತೆ, ನಮ್ಮ ಜನ ಅಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಅಂತ. ಸೊ ನನಗೆ ಮೊನ್ನೆ ಅವ್ರದ್ದು ಇನ್ಸ್ಟಾಗ್ರಾಮಲ್ಲಿ ಒಂದು ವೀಡಿಯೋ ನೋಡಿದಾಗ ನನಗೆ ಇದ್ರ ಬಗ್ಗೆ ಮಾತಾಡಬೇಕು ಅಂತ ಅನಿಸ್ತು. ಆ್ಯಂಡ್ ಅಲ್ಲಿ ಅವ್ರಿಗೆ ಹಾಕಿದ ನೆಗೆಟಿವ್ ಕಮೆಂಟ್ಸ್ ನೋಡಿ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಏನಕ್ಕೆ ಅಷ್ಟೊಂದು ನೆಗೆಟಿವ್ ಕಮೆಂಟ್ ಆಗ್ತದೆ ಅಂತ ದೇವರಣಗೂ ಗೊತ್ತಿಲ್ಲ. ದಯವಿಟ್ಟು ಯಾರ್ಯಾರು ನೆಗೆಟಿವ್ ಕಮೆಂಟ್ ಹಾಕ್ತೀರೋ ಆದಷ್ಟು ಕಮೆಂಟ್ ಹಾಕ್ತಿರೋದಕ್ಕೆ ಪ್ರಯತ್ನ ಪಡಿ. ಅವರೊಬ್ಬರಿಗೆ ಅಂತಲ್ಲ, ಎಲ್ರಿಗೂ, ಎಲ್ಲ ಕನ್ನಡ ಯೂಟ್ಯೂಬರ್ಸ್ಗಾಗಲಿ ತುಂಬಾ ನೆಗೆಟಿವ್ ಕಮೆಂಟ್ಸ್ಗಳು ಬರ್ತಾ ಇರುತ್ತೆ. ಆ ಥರ ಎಲ್ಲ ಏನು ಮಾಡೋಕ್ಕೆ ಹೋಗ್ಬಿಡಿ. ಸಾಧ್ಯ ಆದರೆ ವಿಡಿಯೋ ನೋಡಿ, ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಮಾಡಿಬಿಡಿ. ಸುಮ್ಮನೆ ಹಂಗೆ ಹಿಂಗೆ ಕೆಟ್ಟ ಕೆಟ್ಟದಾಗೆಲ್ಲ ಬೈಯೋದು ಮಾಡೋದ್ರಿಂದ ಏನೂ ಸಿಗಲ್ಲ. ನೀವು ಎಷ್ಟೇ ಎಮೋಷ್ನಲಿಂದ ಕಮೆಂಟ್ ಹಾಕಿದ್ರು ಡಿಲೀಟ್ ಮಾಡಿಬಿಡ್ತಾರೆ. ಬಟ್ ಆ ಕಮೆಂಟ್ ಹೋದರೆ ನಿಜವಾಗ್ಲೂ ಬೇಜಾರು ಆಗೇ ಆಗುತ್ತೆ. ಬಟ್ ಅದು ನನ್ನ ಯೂಟ್ಯೂಬರ್ಸ್ ಆಗಿ ಯಾರೇ ಆಗಲಿ ಆಚೆ ಕಡೆ ತೋರಿಸ್ಕೊಳ್ಳಲ್ಲ, ಅವ್ರಿಗೂ ಮನಸ್ಸಿರುತ್ತೆ, ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಸೊ ಈ ಥರ ಎಲ್ಲ ಮಾಡೋದಕ್ಕೆ ಹೋಗ್ಬಿಡಿ. ಆ್ಯಂಡ್ ಇನ್ನೊಂದೇಂದರೆ ನಮ್ಮ ಕನ್ನಡದಲ್ಲಿ ಮೇಯ್ನ್ ಏನಾಗ್ತಿರೋದು ಅಂತಂದರೆ, ಹೊರಗಡೆ ಹೋಗಿ ವೀಡಿಯೋ ಮಾಡೋರಿಗೆ ಅಷ್ಟೊಂದು ಸಪೋರ್ಟ್ ಸಿಗ್ತಾಯಿಲ್ಲ. ಸೊ ಇವಾಗ ಮನೆಯಲ್ಲೇ ಕುತ್ಕೊಂಡು ವೀಡಿಯೋ ಮಾಡೋದು, ನಾನು ಹೊಸ ಬಟ್ಟೆ ತಗೊಂಡೆ, ನನ್ನ ಬೀರು ಕಬರ್ಡ್ ನೋಡಿ, ನನ್ನ ಬಟ್ಟೆ ಕಲೆಕ್ಷನ್ಸ್ ನೋಡಿ, ನನ್ನ ಮೇಕಪ್ ಕಿಟ್ಸ್ ನೋಡಿ, ನಾನು ಹೊಸ ಕಾರ್ ತೊಗೊಂಡೆ, ನಾನು ಹೊಸ ಬೈಕ್ ತೊಗೊಂಡೆ, ನಾನು ಅದು ತೊಗೊಂಡೆ ಇದು ತೊಗೊಂಡೆ ಅಂದ್ಬಿಟ್ಟು ಮಾಡೋರಿಗೆ ಲಕ್ಷ ಲಕ್ಷ ವ್ಯೂಸ್ ಬರ್ತಾಯಿದೆ. 5 ಲಕ್ಷ ಒಂದಿನಕ್ಕೆ, 5 ಲಕ್ಷ, 6 ಲಕ್ಷ, 8 ಲಕ್ಷ, 10 ಲಕ್ಷ ವ್ಯೂಸ್ ಬರ್ತಿದೆ. ಬಟ್ ಈ ಥರ ತುಂಬ ರಿಸ್ಕ್ ತೊಗೊಂಡು ಹೊರಗಡೆ ಹೋಗಿ ವೀಡಿಯೋ ಮಾಡ್ತಾರಲ್ಲ ಅಂಥವ್ರಿಗೆ ಯಾರಿಗೂ ಸಪೋರ್ಟ್ ಸಿಗ್ತಾ ಇಲ್ಲ. ಅಂದರೆ ಈಗ ನಾನು ಏನು ಹೇಳಕೊಟ್ಟಿದ್ದೀನಿ ಅಂತಂದರೆ, ಒಬ್ರನ್ನೇ ಮಾತಾಡ್ತಾ ಇಲ್ಲ ನಾನು. ಸೊ ಆಲ್ ಓವರ್ ನಮ್ಮ ಕನ್ನಡ ಕಮ್ಯುನಿಟಿಯಲ್ಲಿ ಯಾರ್ಯಾರು ರಿಸ್ಕ್ ತೊಗೊಂಡು ವೀಡಿಯೋಸ್ ಮಾಡೋದಕ್ಕೆ ಹೊರಗಡೆ ಓಡಾಡ್ತಾ ಇದ್ದಾರೋ ಅವ್ರಿಗೆ ಯಾರಿಗೂ ಅವ್ರು ಅಂದ್ಕೊಂಡಿರೋಷ್ಟು ಸಪೋರ್ಟ್ ಸಿಗ್ತಾ ಇಲ್ಲ. ಯಾರು ಸುಮ್ಮನೆ ಆರಾಮಾಗಿ ಮನೆಯಲ್ಲೇ ವೀಡಿಯೋ ಮಾಡ್ಕೊಂಡು ಇದ್ದಾರೆ ನೋಡಿ, ಅವ್ರಿಗೆ ತುಂಬ ಚೆನ್ನಾಗಿ ಸಪೋರ್ಟ್ ಸಿಗ್ತಾಯಿದೆ. ಓಕೆನಾ? ಅಷ್ಟು ಸಪೋರ್ಟು ಹೊರಗಡೆ ಹೋಗೋರ್ಗೆ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ ಇನ್ನೊಂದು, ಅದು ಅವ್ರವ್ರ ಫೇಸ್ ವ್ಯಾಲ್ಯೂ ಅವ್ರವ್ರು ಬಿಟ್ಟಿದ್ದು, ಬಟ್ ಎಲ್ಲ ನಮ್ಮ ಕೈಲೇ ಇದೆ ಗೈಸ್. ನಾವು ಒಬ್ರಿಗೆ ಸಪೋರ್ಟ್ ಮಾಡೋದಾಗಲಿ ಒಬ್ರಿಗೆ ಸಪೋರ್ಟ್ ಮಾಡದೇ ಇರೋದಾಗಲಿ ಎಲ್ಲ ಆಡಿಯನ್ಸ್ ಮೇಲೆ ಇದೆ. ನಾವು ಎಷ್ಟು ಚೆನ್ನಾಗಿ ಶೇರ್ ಮಾಡಿ ಕಮೆಂಟ್ಸ್ ಮಾಡಿ ಇದು ಮಾಡ್ತೀವೋ ಅಷ್ಟು ಚೆನ್ನಾಗಿ ಯೂಟ್ಯೂಬು ರೀಚ್ ಕೊಡುತ್ತೆ. ಸೊ ಈ ಥರ ನಮ್ಮ ಕನ್ನಡದವರು ಎಲ್ಲರೂ ನಮ್ಮ ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಇನ್ನೊಬ್ಬರು ನಮ್ಮ ಫ್ರೆಂಡು ಕೂಡ ಇದ್ದಾರೆ, ಯೂಟ್ಯೂಬ್ ಫ್ಲೈ ಅಂತ, ಮಧು ಅಂತ ಅವ್ರ ಹೆಸರು. ಗೈಸ್ ಆ್ಯಕ್ಚುಲಿ ಅವರು ತುಂಬ ಚೆನ್ನಾಗಿ ವೀಡಿಯೋಸ್ ಮಾಡ್ತಾರೆ, ಓಕೆನಾ? ತುಂಬ ಚೆನ್ನಾಗಿ ವೀಡಿಯೋಸ್ ಮಾಡ್ತಾರೆ. ಬೇಕಾದ್ರೆ ನಾನು ಕಮೆಂಟಲ್ಲಿ ಅವ್ರದ್ದು ಲಿಂಕ್ ಮೆನ್ಷನ್ ಮಾಡಿರ್ತೀನಿ, ನೋಡಿ ಒಂದ್ಸಲಿ. ಅವರು ಅಷ್ಟು ಎಡಿಟಿಂಗಿಗೆ ತುಂಬ ಟೈಮ್ ಕೊಡ್ತಾರೆ, ಹೊರಗಡೆ ಹೋಗಿ ವೀಡಿಯೋಸ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಬಟ್ ಅವ್ರಿಗೆ ದೇವರಾಣೆಗೂ ರೀಚೇ ಸಿಗ್ತಾ ಇಲ್ಲ, ಸತ್ಯವಾಗ್ಲೂ ರೀಚ್ ಸಿಗ್ತಾ ಇಲ್ಲ. ಅದು ನೋಡಿದ್ರೆ ಯಾಕೆ ಇವ್ರಿಗೆ ರೀಚ್ ಸಿಗ್ತಾ ಇಲ್ಲ ಅಂತ ಒಂದು ಬೇಜಾರಾಗುತ್ತೆ. ಅದು ಏನಂತ ಪ್ರಾಬ್ಲಮ್ ಆಗೈತೆ ಗೊತ್ತಿಲ್ಲ. ಅವರು ಅಷ್ಟು ಓಪನ್ ಆಗಿ ಒಂದು ಮಾತು ಹೇಳ್ತಾರೆ, ಬ್ರೋ ನನಗೆ ಯೂಟ್ಯೂಬ್ ಕಡೆಯಿಂದ ಬರೋ ದುಡ್ಡು ನನಗೇನು ಬೇಡ, ಯೂಟ್ಯೂಬ್ ಕಡೆ ದುಡ್ಡು ಬಂದರೆ ಬೇಕಾದ್ರೆ ಅದರ ಅನಾಥ ಮಕ್ಳಿಗೆ ಕೊಟ್ಬಿಡ್ತೀನಿ, ನನಗೆ ರೀಚ್ ಬೇಕು, ನಾನು ಮಾಡ್ತಿರೋ ಕಂಟೆಂಟು ಜನರು ನೋಡಬೇಕು, ಅದಕ್ಕೋಸ್ಕರ ಕಷ್ಟಪಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಸೊ ಇದೆಲ್ಲ ನೋಡಿದಾಗ ಹೌದು ಕರೆಕ್ಟ್ ಅಲ್ವಾ ಇವರೆಲ್ಲ ಹೇಳೋದು, ಇವ್ರಿಗೆ ಯಾಕೆ ರೀಚ್ ಸಿಗ್ತಾ ಇಲ್ಲ ಇಷ್ಟು ಚೆನ್ನಾಗಿರೋ ಕಂಟೆಂಟ್ ಮಾಡಿದ್ರೆ ಅಂತ ನನ್ನ ಒಂದು ಪ್ರಶ್ನೆ. ಆ್ಯಕ್ಚುಲಿ ಹೇಳ್ತೀರಾಗ ಒಳ್ಳೆ ಕಮೆಂಟ್, ಲೈಕ್ ಒಳ್ಳೆ ವಿಡಿಯೋ ಮಾಡು ಗುರು, ಒಳ್ಳೆ ಕಂಟೆಂಟ್ ಕೊಡು ಗುರು, ವೀಡಿಯೋ ಹೋಗುತ್ತೆ ವೀಡಿಯೋ ಹೋಗುತ್ತೆ ಅಂತ. ಒಳ್ಳೆ ಕಂಟೆಂಟ್ ಮಾಡೋ ಎಷ್ಟೋ ಕ್ರಿಯೇಟರ್ಸು ವೀಡಿಯೋಸೇ ಹೋಗಲ್ಲ, ವ್ಯೂಸೇ ಬರಲ್ಲ. ಅದಕ್ಕೇನು ಹೇಳೋದು? ಒಬ್ಬರನ್ನ ಬೆಳೆಸೋದು ಒಬ್ಬರನ್ನ ತುಳಿಯೋದು ನಮ್ಮ ಜನರ ಕೈಯಲ್ಲೇ ಐತೆ, ಓಕೆನಾ? ದಯವಿಟ್ಟು ಸಪೋರ್ಟ್ ಮಾಡಿ ಎಲ್ರಿಗೂ. ಸೊ ಅದನ್ನೇ ನಿಮ್ಮ ಹತ್ರ ನಾನು ಕೇಳ್ಕೊಳ್ಳೋದು. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಎಲ್ಲ ಕನ್ನಡ ಯೂಟ್ಯೂಬರ್ಸೂ ಮುಂದೆ ಬರ್ಬೋದು, ಚೆನ್ನಾಗಿ ಬೆಳಿಬೋದು. ಆದಷ್ಟು ನಮ್ಮ ಕನ್ನಡದವರಾಗಿದ್ದು ನಮ್ಮ ಕನ್ನಡ ಯೂಟ್ಯೂಬರ್ಸ್ಗೆ ನೆಗೆಟಿವ್ ಕಮೆಂಟ್ ಆಗೋದನ್ನು ಸ್ಟಾಪ್ ಮಾಡಿ. ಅದರಿಂದ ನಿಮ್ಗೇನು ಸಿಗಲ್ಲ, ಒಂದು 2 ನಿಮಿಷ ಖುಷಿ ಖುಷಿ ಸಿಗ್ಬೋದು ಅಷ್ಟೇ. ಅದು ಬಿಟ್ಟು ಇನ್ನೇನು ನಿಮಗೆ ಒಂದು ನೆಗೆಟಿವ್ ಕಮೆಂಟ್ಗೆ 10 ರೂಪಾಯಿ ಅಕೌಂಟಿಗೆ ಬರೋದಾಗಲಿ, ಇಲ್ಲ ಇನ್ನು 2 ನೆಗೆಟಿವ್ ಕಮೆಂಟ್ಗೆ 20 ರೂಪಾಯಿ ಅಕೌಂಟ್ ಬರೋಗೆ ದುಡ್ಡು ಬರೋದಾಗಲಿ, ಆ ಥರ ಏನೂ ಬರಲ್ಲ, ಓಕೆನಾ? ಇನ್ನು ಕೆಲವೊಬ್ಬೊಬ್ರು ಏನು ಮಾಡ್ತಾರೆ ಅಂತಂದರೆ, ಇನ್ನೂ ಕ್ಲೆವರ್ಸ್ ಏನು ಮಾಡ್ತಾರೆ ಅಂತಂದರೆ, ಯಾರು ಚೆನ್ನಾಗಿ ಫೇಮಸ್ ಆಗಿರ್ತಾರೋ ಅವ್ರನ್ನ ಕರ್ಕೊಂಬಂದು ಇಂಟರ್ವ್ಯೂ ಮಾಡಿಬಿಡ್ತಾರೆ, ಒಳ್ಳೊಳ್ಳೆ ವ್ಯೂಸ್ ಮಾಡ್ಕೊಂಡ್ಬಿಡ್ತಾರೆ. ಈ ಥರ ಎಲ್ಲ ಮಾಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಅವ್ರವ್ರ ಟ್ಯಾಲೆಂಟು. ಆ ಥರದಕ್ಕೆಲ್ಲ ಒಳ್ಳೆ ವ್ಯೂಸ್ ಕೊಡ್ತಾರೆ ಗೈಸ್. 1 ಮಿಲಿಯನ್ನು, 6 ಲಕ್ಷ, 7 ಲಕ್ಷ, 8 ಲಕ್ಷ ವ್ಯೂಸ್, ಒಳ್ಳೊಳ್ಳೆ ವ್ಯೂಸ್ ಕೊಡ್ತಾರೆ. ಯಾಕೆ ಆಚೆ ಹೋಗಿ ವಿಡಿಯೋ ಮಾಡೋರಿಗೆ ವ್ಯೂಸ್ ಬರ್ತಾ ಇಲ್ಲ? ಅಷ್ಟೇ ನನ್ನ ಪ್ರಶ್ನೆ. ಆಚೆ ಹೋಗಿ ವೀಡಿಯೋಸ್ ಮಾಡೋದು ತುಂಬ ಕಷ್ಟ. ಲೈಕ್ ಅಂದರೆ ಇವಾಗ ಆಚೆ ಹೋಗಿ ವೀಡಿಯೋಸ್ ಮಾಡೋರಿಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಅಂದರೆ ಡಾಕ್ಟರ್ ಬ್ಲಾಗ್ ಸಪೋರ್ಟ್ ಮಾಡ್ತಾ ಇದ್ದೀರಾ, ಓಕೆನಾ? ಅವ್ರಿಗೂ ಒಳ್ಳೆ ವ್ಯೂಸ್ ಬರ್ತಾ ಇದೆ, ಓಕೆ. ಅವರು ಬರ್ತಿರೋ ಇದಕ್ಕೆ ಇನ್ನೂ ಬರಬೇಕು ವ್ಯೂಸು, ಬಟ್ ಓಕೆ, ಇದೇ ತಮಿಳು ತೆಲುಗು ಅದರಲ್ಲೆಲ್ಲ ಮಾಡಿದಿದ್ರೆ ನೆಕ್ಸ್ಟ್ ಲೆವೆಲ್ ವ್ಯೂಸ್ ಬರ್ತಾಯಿತ್ತು, ಸಖತ್ ಇದಾಗ್ತಾಯಿತ್ತು. ಅದೇ ಥರ ತುಂಬ ಜನ ಆಚೆ ಹೋಗಿ ವಿಡಿಯೋ ಮಾಡ್ತಾರೆ, ಅವರು ಅಂದ್ಕೊಂಡಷ್ಟು ರೀಚ್ ಅವ್ರಿಗೆ ಸಿಗ್ತಾ ಇಲ್ಲ. ಯಾರ್ಯಾರು ಮನೇಲಿ ಕೂತ್ಕೊಂಡು ಅದು ಮಾಡಿದೆ ಇದು ಮಾಡಿದೆ ಹಂಗೆ ಹಿಂಗೆ ಆಳು ಮೂಳು ಅಂತ ಮಾಡ್ತಾರೋ ಅವರಿಗೆಲ್ಲ ಮಿಲಿಯನ್ಸ್ ವ್ಯೂಸ್ ಬರ್ತಾ ಇದೆ. ನಿಮ್ಗೆ ಗೊತ್ತಿರುತ್ತೆ ಯಾರ್ಯಾರಿಗೆ ಬರ್ತಾ ಇರುತ್ತೆ ವ್ಯೂಸ್ ಅಂತ, ನಾನೇನು ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ. ಆಚೆ ಹೋಗಿ ಯಾರ್ಯಾರಿಗೆ ವ್ಯೂಸ್ ಬರ್ತಾಯಿಲ್ಲ ಅಂತ ಅದು ಕೂಡ ನಿಮಗೆ ಗೊತ್ತಿರುತ್ತೆ. ಸೊ ಅದ್ರ ಬಗ್ಗೆ ನಾನು ಮಾತಾಡೋದಕ್ಕೋಸ್ಕರ ಇವತ್ತು ಬಂದಿದ್ದು ಅಷ್ಟೇ. ಆದಷ್ಟು ನಮ್ಮ ಕನ್ನಡದವರೆಲ್ಲ ಆಡಿಯನ್ಸು ಒಟ್ಟಾಗಿ ಯಾರ್ಯಾರು ತುಂಬ ಲೈಕ್ ತುಂಬ ಕಷ್ಟಪಡ್ತಿದ್ರು, ಸಕ್ಸಸ್ ಸಿಗದೇನೆ ಇದು ಮಾಡ್ತಿರ್ತಾರಲ್ಲ, ಅಂಥವ್ರಿಗೆ ದಯವಿಟ್ಟು ಸಪೋರ್ಟ್ ಮಾಡಿ, ಅಂಥವ್ರಿಗೆ ಒಳ್ಳೊಳ್ಳೆ ಕಮೆಂಟ್ ಹಾಕಿ. ಸೊ ಅವ್ರು ಇನ್ನೂ ಚೆನ್ನಾಗಿ ಮಾಡ್ತಾರೆ. ಯೂಟ್ಯೂಬ್ ಅನ್ನೋದು ಒಂಥರ ಗೈಸ್, ಚೆನ್ನಾಗಿ ಹೋದರೆ ನೆಕ್ಸ್ಟ್ ಲೆವೆಲ್ ಸ್ಟಾರ್ಡಮ್ ಇರುತ್ತೆ, ಒಂಥರ ಸೆಲೆಬ್ರಿಟಿ ಫೀಲ್ ಇರುತ್ತೆ. ಅದೇ ಅಷ್ಟು ಕಷ್ಟಪಟ್ಟು ಸಾಲ ಸೋಲ ಮಾಡಿನೋ ಇಲ್ಲ ಇನ್ನೊಂದು ಮತ್ತೊಂದು ಮಾಡಿನೋ ಅವ್ರ ದುಡ್ಡನ್ನ ಸ್ಪೆಂಡ್ ಮಾಡಿನೋ ಏನೋ ಒಂದು ಹೆಸರು ಮಾಡಬೇಕು ಅಂತ ಯೂಟ್ಯೂಬಿಗೆ ಬಂದು ಏನೂ ಇಲ್ಲದೆ ಎಲ್ಲ ಕಳ್ಕೊಂಬಿಟ್ರೆ, ಈ ಕಡೆ ವ್ಯೂವರ್ಸ್ಶಿಪ್ಪು ಇಲ್ಲ, ಸಬ್ಸ್ಕ್ರೈಬರ್ಸ್ ಇಲ್ಲ, ಈ ಕಡೆ ದುಡ್ಡಿಲ್ಲ ತಗೊಳ್ಕೊಂಬಿಟ್ರೆ ಒಂಥರ ಮೆಂಟಲಿ ಅಪ್ಸೆಟ್ ಆಗ್ಬಿಡ್ತಾರೆ, ಓಕೆನಾ? ಈಗ ಒಂದು ಸಿನಿಮಾ ಹಾಗೆ ದುಡ್ಡು ಹಾಕ್ಬಿಟ್ಟು ಹಿಟ್ಟಾದರೆ ಯಾವ ಥರ ಸೆಲೆಬ್ರೇಷನ್ ಇರುತ್ತೆ, ಅದೇ ಫ್ಲಾಪ್ ಆದರೆ ಪ್ರೊಡ್ಯೂಸರ್ ಆಗಲಿ ಹೀರೋ ಆಗಲಿ ಎಲ್ಲೆಲ್ಲೆಲ್ಲ ಹೋಗ್ಬಿಡ್ತಾರೋ ಅದೇ ಥರನೇ ಯೂಟ್ಯೂಬು ಕೂಡ ವರ್ಕ್ ಆಗೋದು, ಓಕೆನಾ? ಆದಷ್ಟು ಎಲ್ರಿಗೂ ಸಪೋರ್ಟ್ ಮಾಡಿ, ಎಲ್ರಿಗೂ ಒಳ್ಳೇದಾಗಲಿ. ಆ್ಯಂಡ್ ಇನ್ನೊಂದು, ನಮ್ಮ ಕನ್ನಡದಲ್ಲಿ ಯಾವುದು ಕಾಂಟ್ರವರ್ಸಿ ಎಲ್ಲ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಓಕೆನಾ? ಆ್ಯಂಡ್ ಇನ್ನೊಬ್ಬ ಮೋಟೋ ಬ್ಲಾಗರ್ ಬಗ್ಗೆನೂ ನಾನು ಹೇಳಬೇಕು ಗೈಸ್. ಆ್ಯಕ್ಚುಲಿ ತುಂಬ ಜನ ಇದ್ದಾರೆ. ಈಗ ಮೋಹನ್ ಜಯಣ್ಣ ಅಂತವ್ರು ಇದ್ದಾರೆ, ಅವರು ಕೂಡ ಸಖತ್ತಾಗಿ ವ್ಲಾಗ್ಸ್ ಮಾಡ್ತಾರೆ. ನಾನು ಅವ್ರ ವೀಡಿಯೋಸ್ ನಾನು ರೆಗ್ಯುಲರಾಗಿ ನೋಡ್ತೀನಿ ಗೈಸ್. ಅವ್ರು ಮಾತಾಡೋದು ಸ್ಪಷ್ಟತೆ ಆಗಿರ್ಬೋದು, ಅವ್ರ ಕ್ಲಾರಿಟಿ ಆಗಿರ್ಬೋದು, ಅವರ ಬೈಕ್ ಬಗ್ಗೆ ಇನ್ಫಾರ್ಮೇಷನ್ ಕೊಡೋದಾಗಿರ್ಬೋದು, ಮಾನ್ಸೂನ್ ರೈಡ್ ಹೋಗೋದಾಗಿರ್ಬೋದು, ನೆಕ್ಸ್ಟ್ ಲೆವೆಲಲ್ಲಿ ವೀಡಿಯೋಸ್ ಮಾಡ್ತಾರೆ ಅವರು.
ಅವ್ರ ವೀಡಿಯೋಸು ನಾನು ನೋಡ್ತೀನಿ. ಆ್ಯಂಡ್ ತುಂಬ ಜನ ಇದ್ದಾರೆ, ಗೋಲ್ಡನ್ ಥ್ರಾಟಲ್ ಅಂತಿದ್ದಾರೆ, ಬಾರ್ನ್ ಬೀಸ್ಟ್ ಬೈಕರ್ ಅಂತ ಇದ್ದಾರೆ, ಥ್ರಾಟಲ್ ಅಂತಿದ್ದಾರೆ, ಎಷ್ಟು ಜನ ಇದ್ದಾರೆ. ಆಮೇಲೆ 69th wonder list ಅಂತ ನಿಖಿಲ್ ಅವರು ಇದ್ದಾರೆ, ಅವರು ಮೋಟೋ ಬ್ಲಾಗರು. ಅವ್ರಿಗೆಲ್ಲ ದೇವರಣಗೂ ಪಾಪ ಸಪೋರ್ಟೇ ಸಿಗ್ತಾಯಿಲ್ಲ, ನಿಜ ಸಪೋರ್ಟ್ ಸಿಗ್ತಾಯಿಲ್ಲ. ಅಂದರೆ ಸಪೋರ್ಟ್ ಇದೆ, ಅವರು ಪಡ್ತಿರೋ ಕಷ್ಟಕ್ಕೆ ಅವರು ಹಾಕ್ತಿರೋ ಎಫರ್ಟ್ಗೆ ಸಿಗ್ತಾ ಇಲ್ಲ ಗೈಸ್. ಓಕೆ ಗೈಸ್, ಇದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೆ ಶೇರ್ ಮಾಡ್ಕೋತಾ ಇದ್ದೀನಿ. ಓಕೆನಾ? ದಯವಿಟ್ಟು ಎಲ್ಲ ಯೂಟ್ಯೂಬರ್ಸ್ಗೂ, ಕನ್ನಡ ಯೂಟ್ಯೂಬರ್ಸ್ಗೂ, ಬೇರೆಯವ್ರಿಗೆಲ್ಲ ಹೆಂಗೆ ಸಪೋರ್ಟ್ ಕೊಡ್ತಾ ಇದ್ದೀರಾ ಹಂಗೆ ಇವ್ರಿಗೂ ಕೂಡ ಸಪೋರ್ಟ್ ಕೊಡಿ. ಯಾಕೆಂದರೆ ಇವರೆಲ್ಲ ಕಂಟೆಂಟ್ ಅಷ್ಟು ಚೆನ್ನಾಗಿ ಮಾಡ್ತಾರೆ. ಒಂದು ಕಂಟೆಂಟ್ ಚೆನ್ನಾಗಿ ಮಾಡಿ ಅದು ಓಡಿಲ್ಲ ಅಂದರೆ ಅದಕ್ಕೆ ಆಗೋ ನೋವು ಇದೆಯಲ್ಲ, ಅದು ಇನ್ನೊಬ್ಬ ಯೂಟ್ಯೂಬರ್ಗೆ ಮಾತ್ರ ಗೊತ್ತದು ನೋವು. ಓಕೆನಾ? ದಯವಿಟ್ಟು ಈಗ ನಾನು ಹೇಳಿದ್ನಲ್ಲ, ಯಾರ್ಯಾರ ಹೆಸರೆಲ್ಲ ಹೇಳಿದ್ದೀನಲ್ಲ, ಅವರೆಲ್ಲ ಒಂದ್ಸಲಿ ಚಾನಲ್ನ ಚೆಕ್ಔಟ್ ಮಾಡಿ, ಒಂದ್ಸಲಿ ವೀಡಿಯೋನ ನೋಡಿ. ನಿಮ್ಗೆ ಇಷ್ಟ ಆಗಿಲ್ವಾ ದೇವರಣಗೂ ಸಪೋರ್ಟ್ ಮಾಡ್ತೀವಿ. ಅವ್ರು ಇಷ್ಟ ಆಗಿಲ್ಲದ ಥರ ಮಾತ್ರ ವೀಡಿಯೋ ಮಾಡಿರಲ್ಲ, ಇಷ್ಟ ಆಗೋ ಥರನೇ ಮಾಡಿರ್ತಾರೆ. ಅಷ್ಟು ಹಾರ್ಡ್ ವರ್ಕ್ ಹಾಕಿ ಎಫರ್ಟ್ ಹಾಕಿನೇ ವೀಡಿಯೋ ಮಾಡಿರ್ತಾರೆ. ಸೊ ಓಕೆನಾ? ದಯವಿಟ್ಟು ಅವ್ರ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ, ಕಳ್ಕೊಳ್ಳೋದೇನೂ ಇಲ್ಲ. ಓಕೆನಾ? ಎಲ್ರಿಗೂ ಒಳ್ಳೇದಾಗಲಿ, ಇದು ನನ್ನ ಅನಿಸಿಕೆ. ಸೊ ನಿಮ್ಗೇನು ಅನಿಸ್ತು ಅಂತ ನೀವು ಕಮೆಂಟ್ ಮಾಡಿ, ಮತ್ತೆ ತಿಳಿಸ್ತೀನಿ ಗೈಸ್. ಆ್ಯಂಡ್ ಇನ್ನೊಂದು ವಿಷಯ, ಇನ್ನು ಪ್ರತಿ ದಿನ ಸಂಜೆ 6 ಗಂಟೆಗೆ ನನ್ನ ವ್ಲಾಗ್ಸು ಬರ್ತಾ ಇರುತ್ತೆ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಎಲ್ರಿಗೂ ಹೆಂಗೆ ಸಪೋರ್ಟ್ ಮಾಡ್ತಿದ್ದೀರ ಹಂಗೂ ನನಗೂ ಸಪೋರ್ಟ್ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ, ಯಾರಿಗೂ ಕೆಟ್ಟದ್ದು ಬಯಸ್ಬಿಡಿ, ಎಲ್ರಿಗೂ ಒಳ್ಳೇದು ಬಯಸೋಣ. ಓಕೆನಾ? Bye bye, take care.